ಎರಡೇ ಎರಡು ಮಾತಂದ್ರೆ ನಿಜವಾಗ್ಲೂ ಕಷ್ಟ ಆಡೋದು, ಯಾಕಂದ್ರೆ ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಅಂತ ಎಲ್ರಿಗೂ ಗೊತ್ತಿದೆ. ಮುಖ್ಯವಾಗಿ ಮೊದಲನೇದಾಗಿ ನಾನು ಕೋವಿಡ್ ಎಲ್ಲ ಮುಗ್ದಿತ್ತು, ಸುಮಾರು ನ್ಯೂಸ್ ಆಗಿತ್ತು, ಸಿಕ್ಕಾಪಟ್ಟೆ ನಂದು ತುಂಬ ಫೇಮಸ್ ಆಗಿದ್ದೆ. ಆದರೆ ಅದರಿಂದ ಹೆಂಗೆ ಹೊರಗೆ ಬರೋದು, ನಿಜವಾದ ChaithraKotoor ಏನು? ಯಾಕಂದರೆ ನಾನು ಕಲಾವಿದೆ, ಪರ್ಸ್ನಲ್ ಲೈಫ್ is different. ಕಲಾವಿದೆ, ಕಲೆಗೋಸ್ಕರ ಬದುಕ್ತಾರೋಳು, ಅದನ್ನೇ ನಂಬಿರೋಳು, ಅದೇ ಜೀವ ಅದೇ ಉಸಿರು ಅಂದ್ಕೊಂಡಿರೋಳು. ಹೇಗೆ ಆಚೆ ಬರೋದು ನಾನು, ಹೇಗೆ ಇದನ್ನ ಇದು ಮಾಡೋದು ಅನ್ಕೊಂಡಿದ್ದೆ.
ಅಮ್ಮ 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 ಅಮ್ಮ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ ಇಲ್ಲ ಸರ್, ನಾನು ನಿಮ್ಮ ಬಗ್ಗೆ ಹೇಳಲೇಬೇಕು ಪ್ಲೀಸ್, ದಯವಿಟ್ಟು. Because ಆ ಸಮಯದಲ್ಲಿ ಫಸ್ಟ್ ನನ್ನ ಎಲ್ಲ ಒಂದು ಇನ್ಸಿಡೆಂಟ್ಸ್ ನಡೆದ ಮೇಲೆ ಗುರು ಸರು ನನ್ನ ಜೊತೆಗಿದ್ರು, ಅವ್ರು ನನ್ಗೆ ಅವಕಾಶ ಕೊಟ್ಟರು, ಕರೆದ್ರು, ಮಾತಾಡಿದ್ರು, ನೀನು ಮತ್ತೆ ಮತ್ತೆ ಆಚೆ ಬರ್ಬೇಕು ನೀನು ಇದರಿಂದ ಅಂತ ಹೇಳಿದ್ರು. ಇಲ್ಲ sir, seriously, because because ನನ್ನ ಕಲೆ ಅನ್ನೋದು ನನ್ನ ಪ್ರಾಣ, ನನ್ನ ಉಸಿರು.
No issue, no issue, no issue.
ಸೊ ಅದಕ್ಕೆ ಮತ್ತೆ ಬೆಳಕು ಕೊಟ್ಟರು, ಅದೆಲ್ಲದ್ರಿಂದ ಹೊರಗೆ ಬಂದೆ. ಪಾತ್ರ ಇದು ಅದು ಅಂತ ನೋಡಬೇಡ, ಲೆಕ್ಕ ಮಾಡಬೇಡ, ನೀನು ನೀನು ನಟಿಸು, ಅಭಿನಯಿಸು, ಈ ಪಾತ್ರದಿಂದ ನಿನಗೆ ತುಂಬ ಒಳ್ಳೇದಾಗುತ್ತೆ, ನಿಂಗೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಮುಖ್ಯವಾದ ಪಾತ್ರ ಇದು ಅಂತ ಹೇಳಿದ್ರು. ನಿಜ sir. So thank you sir, thank you so much. So ಮತ್ತೆ ಒಂದು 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 ರೀತಿ ಬೆಳಕು ಕೊಟ್ಟರು ಅಂತ ಹೇಳ್ಬೋದು ಗುರು ಸರು. ಜೊತೆಗೆ ಸೆಟ್ಟಿಗೆ ಬಂದಿದ ತಕ್ಷಣ Jaggesh ಸರ್, ನನ್ನ ಅದಕ್ಕೆ ಮುಂಚೆ ನಾನು ಮೀಟ್ ಮಾಡಿರಲಿಲ್ಲ ಅವ್ರನ್ನ. ಒಂದು ಭಯ ಇತ್ತು ಆ್ಯಕ್ಚುಲಿ, ಯಾಕಂದರೆ ಅವರ ತಾಯಿ ಪಾತ್ರ ಅಂದಾಗ ನಿಜವಾಗ್ಲೂ ಭಯ ಇರುತ್ತೆ, ಅದನ್ನು ಹೇಗೆ ಮಾಡಬೇಕು ಏನು ಅಂತ ಗೊತ್ತಿರಲಿಲ್ಲ. ಸೊ ಹಾಗಾಗಿ but Jaggesh sir very comfort, very close, ತುಂಬ ತುಂಬ ಸಪೋರ್ಟ್ ಮಾಡಿದ್ರು, ತಮಾಷೆ ಮಾಡ್ತಾಯಿದ್ರು, ನಗಿಸ್ತಿದ್ರು, ತುಂಬ ಖುಷಿ ಆಗ್ತಿತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ. ನನಗನ್ಸುತ್ತೆ ಒಂದು ವಿಷಯ, Jaggesh ಸರ್ ಇವತ್ತಿಗೂ ಸಹ ಚಾಲ್ತಿಯಲ್ಲಿರೋದು ಮತ್ತು ಹೆಸರುವಾಸಿಯಾಗಿರೋದು, ಇವತ್ತಿಗೂ ಸಹ ಆ ಒಂದು ಶಕ್ತಿನ ಇಟ್ಕೊಂಡಿರೋದು, ಅವರು ಪ್ರೆಸೆಂಟಲ್ಲಿ ಬದುಕ್ತಾರೆ. ಹಿಂದೆ ಹಿಂದೆ ಇರಲ್ಲ, ಹಿಂದೆ ಏನು ಯೋಚನೆ ಮಾಡಲ್ಲ, ಅಥವಾ ನಾನು ದೊಡ್ಡ ಕಲಾವಿದ, ನಾನು ಹಾಗೆ ಹಿಂಗೆ ಏನೂ ಇಟ್ಕೊಳ್ದೆ ತಲೆಯಲ್ಲಿ ಪ್ರೆಸೆಂಟಲ್ಲಿ ಬದುಕ್ತಾರೆ. ಆ ಕ್ಷಣ ನೀನು ಯಾರು, ನೀನೇನು ಎತ್ತ, ಸೊ ಆ ಕ್ಷಣದಲ್ಲಿ ಬದುಕೋದ್ರಿಂದ ಇವತ್ತಿಗೂ ಸಹ ಇದ್ದಾರೆ. ಸೊ ಇದು ಮುಖ್ಯದ ಅಂದ್ ಅಂಡ್ ಥರ್ಡ್ ಬಂದು ವಿಖ್ಯಾತು. ಸೊ ವಿಖ್ಯಾತವ್ರ ಬಗ್ಗೆ ನನಗೇನು ಗೊತ್ತಿರಲಿಲ್ಲ, ಈ ಒಂದು ಸಿನಿಮಾಗೆ ಬಂದಮೇಲೆ ಗೊತ್ತಾಯಿತು. ವೆರಿ ಯಂಗ್ ಏಜಲ್ಲಿ ಈ ಒಂದು ಸಿನಿಮಾನ ತಗೊಂಡು ಮಾಡ್ತಾ ಇದ್ದಾರೆ. ಸೊ ಸುಮಾರು ಜನ ನಾನು ನನಗೆ ಹೇಳಿದ್ದಾರೆ ವಿಖ್ಯಾತ್ ಬಗ್ಗೆ, he is my role model, inspiration ಅಂತ. ಅಂದರೆ ಅತಿ ಚಿಕ್ಕ ವಯಸ್ಸಲ್ಲಿ ಪ್ರೊಡಕ್ಷನ್ ಮಾಡ್ತಿರೋಂತಹ ಪ್ರೊಡ್ಯೂಸರಲ್ಲಿ ವಿಖ್ಯಾತ್ ನನಗೆ ರೋಲ್ ಮಾಡೆಲ್ ಅಂತ ತುಂಬ ಜನ ಹೇಳಿದ್ದಾರೆ. ನನಗೂ ಸಹ ಅನಿಸಿದೆ, ಸಿನಿಮಾ ಅಂದರೆ ಅವ್ರ ಜೀವ, ಸಿನಿಮಾ ಅಂದರೆ ಅವ್ರ ಪ್ರೀತಿ, ಸಿನಿಮಾ ಅಂದರೆ ಅವ್ರ ಬದುಕು. ಸೊ ಇಂಥ ಒಂದು ಅದ್ಭುತಗಳು ತುಂಬಿರೋಂತಹ ಒಂದು ಸಿನಿಮಾ ಇದು ಅನ್ಬೋದು. ನಾನು ಸಹ ಒಂದು ಅದ್ಭುತ ಅಂತ ಅನ್ಕೊಂಡಿದ್ದೀನಿ.
ಇಲ್ಲ ಅಮ್ಮ, ಆಗ್ಲಿ, ಖಂಡಿತ ಆಗ್ಲಿ. ಮೈಕ್ ಕೊಟ್ರೆ ನಾನು ವರಮ್ಮ.
Okay, and thank you so much.
ಇರಿ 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 ಇರಿ, ಹೋಗಿ.
ಮಾಧ್ಯಮದವ್ರಿಗೆ ಒಂದು ರಿಕ್ವೆಸ್ಟು ಸರ್, ಯಾಕಂದರೆ ಯಾರ ಬದುಕನ್ನು ಬೇಕಾದರೂ ಬೆಳಗೋ ಶಕ್ತಿ ಇದೆ, ಅಳಿಸೋ ಶಕ್ತಿ ಇದೆ, ಎಲ್ಲವೂ ಇದೆ ಮಾಧ್ಯಮಕ್ಕೆ. ಸೊ ಹಾಗಾಗಿ ನಿಮ್ಮ ಕೈಯಲ್ಲೇ ಎಲ್ಲವೂ ಇದೆ. ಒಳ್ಳೇದು ಅನ್ಸಿದ್ರೆ ಖಂಡಿತ ಪ್ರೋತ್ಸಾಹ ಮಾಡಿ, ಯಶಸ್ಸನ್ನ ತಂದ್ಕೊಡ್ಬೇಕಾಗಿ ಕೇಳ್ಕೊತೀನಿ. Thank you so much.